R S ಎಸ್ಗೆ ಸಂಬಂಧಿಸಿದಂತೆ ಸರ್ಕಾರ ಹೊರಡಿಸಿರುವ ಸುತ್ತೋಲೆಗೂ ಮುಸ್ಲಿಮರಿಗೂ ಏನು ಸಂಬಂಧ ಇದೆ? ಇಂಥದ್ದೊಂದು ಸುತ್ತೋಲೆಯನ್ನು ಹೊರಡಿಸಿ ಎಂದು ಸರ್ಕಾರಕ್ಕೆ ಪತ್ರ ಬರೆದದ್ದು ಮುಸ್ಲಿಮರಲ್ಲ. ರಾಜ್ಯದ ಗೃಹ ಸಚಿವರು ಮುಸ್ಲಿಮರಲ್ಲ, ಮುಖ್ಯಮಂತ್ರಿಯೂ ಮುಸ್ಲಿಮರಲ್ಲ. ಸಚಿವ ಸಂಪುಟದಲ್ಲಿರುವ ಯಾವ ಮುಸ್ಲಿಂ ಸಚಿವರು ಈ ಬಗ್ಗೆ ಮಾತಾಡಿಯೇ ಇಲ್ಲ. ಹಾಗಿದ್ರೂ ಸುತ್ತೋಲೆಯ ನೆಪದಲ್ಲಿ ಮುಸ್ಲಿಮರನ್ನು ಮತ್ತು ಅವರ ಆರಾಧನೆಯನ್ನು ಎಳೆದು ತರುವುದು ಯಾತಕ್ಕಾಗಿ? ಇದು ಕೇವಲ congress ಶಾಸಕ ರಾಜಣ್ಣ ಅವರ ಸಮಸ್ಯೆಯಲ್ಲ, bjp ಯ ಅನೇಕ ನಾಯಕರಿಗೆ ಈ ಸಮಸ್ಯೆ ಇದೆ. ಧರ್ಮಸ್ಥಳದಿಂದ ಹಿಡಿದು ಇದೀಗ RSS ಸುತ್ತೋಲೆಯವರೆಗೆ ಪ್ರತಿಯೊಂದಕ್ಕೂ ಮುಸ್ಲಿಮರನ್ನು ಎಳೆದು ತರುವುದು ಮತ್ತು ಪ್ರಕರಣವನ್ನು ಹಿಂದೂ ಮುಸ್ಲಿಂ ಎಂದು ವಿಭಜಿಸುವುದು ಒಂದು ಸಾಂಕ್ರಾಮಿಕ ಕಾಯಿಲೆಯಾಗಿ ಮಾರ್ಪಟ್ಟಿಬಿಟ್ಟಿದೆ. ಈವರೆಗೆ bjp ನಾಯಕರಲ್ಲಿ ಈ ಸಮಸ್ಯೆ ಇತ್ತು, ಇದೀಗ ಅದು congress ಜನಪ್ರತಿನಿಧಿಗಳಿಗೂ ಹರಡಿದೆ. ಆ ಬಗ್ಗೆ ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು Editors Pick. ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಬಿಹಾರದಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾ ನಮಕ್ ಹರಾಮ್ಗಳ ಮತ ನಮಗೆ ಬೇಡ ಅಂದರು. ನಮಕ್ ಹರಾಮ್ಗಳು ಯಾರು ಅನ್ನುವುದನ್ನು ಕೂಡ ಅವರೊಂದು ಘಟನೆಯ ಮೂಲಕ ಹೇಳಿದರು. ಓರ್ವ ಮುಸ್ಲಿಂ ಮೌಲ್ಯದೊಂದಿಗೆ ಮಾತುಕತೆ ನಡೆಸಿದ್ದನ್ನು ಉಲ್ಲೇಖಿಸುತ್ತಾ ಅವರು ಈ ಹೇಳಿಕೆಯನ್ನು ನೀಡಿದರು. ಮುಸ್ಲಿಮರು ನಮ್ಮ ಸರ್ಕಾರದ ಯೋಜನೆಗಳ ಲಾಭ ಪಡೀತಾರೆ, ಆದರೆ ವೋಟ್ ಹಾಕಲ್ಲ ಎಂಬ ಅಸಮಾಧಾನದೊಂದಿಗೆ ಅವರು ನಮಕ್ ಹರಾಮ್ಗಳು ಎಂದು ಹೇಳಿದರು.
आयुष्मान कार्ड मिला? कहा हाँ मिला। हिंदू मुसलमान हुआ? कहा नहीं हुआ। हम कहे बड़ा अच्छा, आपने हमको वोट दिया था? कहा हाँ दिया था। हम कहे जरी खुदा का नाम लेके बोलिए तो, तो कहा नहीं दिया था। हमने कहा नरेंद्र modi ने गाली दिया था? तो नहीं। हमने गाली दिया था? तो नहीं। मैंने कहा तो मेरी गलती क्या थी? जो किसी के उपकार को ना उपकार माने उसको नमक हराम क्या बोलते हैं? अरे जो किसी का उपकार ना माने उसको क्या बोलते हैं? उसको क्या बोलते हैं? मैंने कहा मौलवी साहब मुझे नमक हरामों का वोट नहीं चाहिए।
ಕಳೆದ ಲೋಕಸಭಾ ಚುನಾವಣೆಯಲ್ಲಿ bjp ಗೆ ಸಿಕ್ಕಿರುವುದು ಇನ್ನೂರ ನಲವತ್ತು ಸೀಟುಗಳು ಮಾತ್ರ. bjp ಯನ್ನು ಬೆಂಬಲಿಸುವ ಪಕ್ಷಗಳ ಒಟ್ಟು ಲೆಕ್ಕ ಹಾಕಿದರೆ ಎನ್ ಡಿ ಎಗೆ ಸಿಕ್ಕಿರುವುದು ಇನ್ನೂರ ತೊಂಬತ್ಮೂರು ಸೀಟುಗಳು ಮಾತ್ರ.
ಲೋಕಸಭೆಯಲ್ಲಿ ಐನೂರ ನಲವತ್ತ್ಮೂರು ಸೀಟುಗಳಿವೆ. ಉಳಿದ ಇನ್ನೂರ ನಲವತ್ತಕ್ಕಿಂತಲೂ ಅಧಿಕ ಸೀಟುಗಳನ್ನು ವಿಪಕ್ಷಗಳು ಗೆದ್ದಿವೆ. ಹಾಗಿದ್ರೆ ವಿಪಕ್ಷಗಳಿಗೆ ಮತ ಚಲಾಯಿಸಿದ ಹಿಂದೂಗಳೆಲ್ಲ ನಮಕ್ ಹರಾಮ್ಗಳ? ಮುಸ್ಲಿಮರನ್ನು ಕೆಟ್ಟವರೆಂದು ಬಿಂಬಿಸಲು ಹೊರಟ ಗಿರಿರಾಜ್ ಸಿಂಗ್ ಅಂತಿಮವಾಗಿ ನಮಕ್ ಹರಾಮ್ಗಳು ಎಂದು ಬಿಂಬಿಸಲು ಹೊರಟದ್ದು ಯಾರನ್ನು? ಧರ್ಮಸ್ಥಳ ಪ್ರಕರಣದಲ್ಲೂ ರಾಜ್ಯ bjp ನಾಯಕರಾದ ಆರ್ ಅಶೋಕ್, ಅಶ್ವಥ್ ನಾರಾಯಣ ಮುಂತಾದವರು ಮುಸ್ಲಿಮರನ್ನು ಎಳೆದು ತಂದಿದ್ರು. ಮುಸ್ಲಿಮರು ಷಡ್ಯಂತ್ರ ನಡೆಸ್ತಾ ಇದ್ದಾರೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವುದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಎಂಬ ರೀತಿಯಲ್ಲಿ ಅವರಿಬ್ಬರು ಹೇಳಿಕೆಗಳನ್ನು ಕೊಟ್ಟಿದ್ರು. ಇದೀಗ congress ಶಾಸಕರೇ ಸುತ್ತೋಲೆಗೆ ಸಂಬಂಧಿಸಿ ಮುಸ್ಲಿಮರನ್ನು ಎಳೆದು ತಂದಿದ್ದಾರೆ. ರಸ್ತೆಯಲ್ಲಿ ಮಾಡುವ ನಮಾಜ್ಗೆ ಪರ್ಮಿಷನ್ ತಗೊಳ್ತಾರಾ ಎಂದು ಕೇಳಿದ್ದಾರೆ. ನಿಜವಾಗಿ ನಮಾಜ್ ಎಂಬುದು ಒಂದು ಸಂಘಟನೆಯ ಕಾರ್ಯಕ್ರಮ ಅಲ್ಲ, ಅದು ಒಂದು ಸಮುದಾಯದ ಧಾರ್ಮಿಕ ಆರಾಧನಾ ಕ್ರಮ. RSS ಎಂಬುದು ಒಂದು ಸಂಘಟನೆ. ಆದರೆ ರಾಜಣ್ಣ ಈ ಸೂಕ್ಷ್ಮ ವ್ಯತ್ಯಾಸವನ್ನು ಅಡಗಿಸಿ ನಮಾಜ್ಗೂ ಸುತ್ತೋಲೆಗೂ ಸಂಬಂಧ ಕಲ್ಪಿಸಿದ್ದಾರೆ. ಆ ಮೂಲಕ ಜನರ ಮನಸ್ಸಲ್ಲಿ ಗೊಂದಲವನ್ನು ಹುಟ್ಟಿಸಲು ಯತ್ನಿಸಿದ್ದಾರೆ. ನಮಾಜ್ ಎಂಬುದು ದೈವ ದೇಗುಲಗಳಲ್ಲಿ ಮಾಡುವ ಪೂಜೆ ಪುನಸ್ಕಾರಗಳಿಗೆ ಹೋಲಿಕೆ ಮಾಡಬೇಕಾದದ್ದು. ಅದು ಬಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘಟನೆಯ ಚಟುವಟಿಕೆಯನ್ನು ನಿಯಂತ್ರಿಸುವ ಸುತ್ತೋಲೆಯನ್ನು ಒಂದು ಧರ್ಮದ ಆರಾಧನಾ ಕ್ರಮದೊಂದಿಗೆ ಜೋಡಿಸಿ ಹೇಳೋದಂದ್ರೆ ಅದರ ಹಿಂದೆ ದುರುದ್ದೇಶ ಇದೆ ಎಂದೇ ಅರ್ಥ. ಪ್ರತಿಯೊಂದಕ್ಕೂ ಮುಸ್ಲಿಮರನ್ನು ತಳಕು ಹಾಕುವುದು, ಮುಸ್ಲಿಮರನ್ನು ಅಪರಾಧಿ ಭಾವದಲ್ಲಿ ಚಿತ್ರಿಸುವುದು, ಕೆಟ್ಟವರಂತೆ ಬಿಂಬಿಸುವುದು ಕೆಲವರಿಗೆ ಚಾಳಿಯಾಗಿ ಮಾರ್ಪಟ್ಟಿದೆ. ಇದೀಗ congress ಶಾಸಕರೇ ಆ ಮನಸ್ಥಿತಿಯನ್ನು ಬಹಿರಂಗ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇವರು ಮತ್ತು ಇಂಥವರನ್ನು ಬಹಿರಂಗಕ್ಕೆ ತರ್ತಾ ಇರುವ ಸುತ್ತೋಲೆಗೆ ಧನ್ಯವಾದ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.